ಆದಿವಾಸಿ ಅಲೆಮಾರಿ ಬುಡಕಟ್ಟು ನವದೆಹಲಿ ರಾಜ್ಯ ಘಟಕ ಬೆಂಗಳೂರು ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಇವತ್ತಿನ ದಿವಸ ಏನು ಕಾಡಿನಲ್ಲಿ ವಾಸ ಮಾಡಿರುವಂಥ ಗೊಂಡ ಕಾಡು ಕುರ್ಬ ಜೇನು ಕುರ್ಬ ಬೆಟ್ಟ ಕುರ್ಬ ಜೇನು ಕುರ್ಬಗಳಂತೇಳಿ ಯಾವ ಹೈದರಾಬಾದ್ ಕರ್ನಾಟಕ ಭಾಗದ ಯಾದಗಿರಿ ಗುಲ್ಬರ್ಗ ಬೀದರ್ ಈಗಿನ ಕಲ್ಯಾಣ ಕರ್ನಾಟಕ ಈ ಜಿಲ್ಲೆಗಳಲ್ಲಿ ಪರಿಶಿಷ್ಟ ಪಂಗಡದಲ್ಲಿ ಬರುವಂಥ ಗೊಂಡ ಸಮುದಾಯಕ್ಕೆ ಇವತ್ತಿನ ದಿವಸ ಜಿಲ್ಲಾಡಳಿತ ಒಂದು ಸಿಂಧತ್ವ ಪ್ರಮಾಣ ಪತ್ರ ಇಲ್ಲ ವಿನಾಕಾರಣವಾಗಿ ಸಮಾಜ ಕಲ್ಯಾಣ ಜಿಲ್ಲಾ ಅಧಿಕಾರಿಗಳು ಒಂದು ನೆಪಗಳನ್ನು ಇಟ್ಟುಕೊಂಡು ಇವತ್ತಿನ ದಿವಸ ಸಿಂಧತ್ವ ಪ್ರಮಾಣ ಪತ್ರನೂ ಇವತ್ತು ರೆಜೆಕ್ಟ್ ಮಾಡ್ತಾ ಇದ್ದಾರೆ ಅದಕ್ಕಾಗಿ ಇವತ್ತಿನ ದಿವಸ ನಾವೇನು ಕಲಬುರಗಿನ ಕಲಬುರಗಿ ನಗರದ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ವೃತ್ತದಿಂದ ಬಸವೇಶ್ವರವರ ಒಂದು ಬ ನ ಮೂರ್ತಿಗೆ ಹರ ಹಾಕಿ ಸರ್ದಾರ್ ವಲ್ಲಭ ಭಾಯ್ ಪಟೇಲ್ರವರ ಮೂರ್ತಿಗೆ ಹರವನ್ನು ಹಾಕ್ಕೊಂಡು ಇವತ್ತಿನ ದಿವಸ ಪ್ರತಿಭಟನೆ ರ್ಯಾಲಿ ಮುಖಾಂತರ ಇವತ್ತಿನ ದಿವಸ ನಾವು ಏನು ನೊಂದವರು ಸಿಂಧತ್ತು ಪ್ರಮಾಣ ಪತ್ರ ಇವತ್ತೇ ನಮಗೆ ಸಂವಿಧಾನಬದ್ಧವಾದಂಥ ಹಕ್ಕುಗಳು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ರು ಅಂಥ ಹಕ್ಕುಗಳನ್ನು ಜಿಲ್ಲಾ ಆಡಳಿತ ಗೊತ್ತು ಸಂಪೂರ್ಣವಾಗಿ ಕಿತ್ಕೊಳ್ಳುತ್ತದ ಅದಕ್ಕಾಗಿ ಇವತ್ತು ನಾವು ಈ ಧರಣಿ ಸತ್ಯಾಗ್ರಹವನ್ನು ಮೊನ್ನೆ ಕಲಬುರಗಿ ಜಿಲ್ಲಾಧಿಕಾರಿಗಳಾದರೆ ಕೊಡ್ತಾ ಇದ್ದೀವಿ ಇವತ್ತಿನ ದಿವಸ ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಶೋಷಿತರ ದಮನಿತರ ನಾಯಕರಂತ ಕಟ್ಕೊಳ್ಳೋಂಥ ಶ್ರೀಮಾನ್ ಸಿದ್ದರಾಮಯ್ಯ ಗೊತ್ತು ಈ ಮಾಧ್ಯಮದ ಮುಖಾಂತರ ನಾನು ಏನು ಅಗ್ರಸ್ತ ಇದೀನಪ್ಪ ಅಂದ್ರೆ ಒಂದು ವೇಳೆ ಸಿಂಧೋತ್ರ ಹೋದರ್ಷ ಅವರ ಆಡಳಿತದಲ್ಲಿದ್ದಾಗ ಸಿಂಧೋತ್ರ ಪ್ರಮಾಣ ಪತ್ರ ಅಂದ್ರೆ ನೇರವಾಗಿ ಜಿಲ್ಲಾಡಳಿತ ಹೊಡೆಗಾರ ಅಂತೇಳಿ ಸೂಚಿಸಿದ್ರು ಕೂಡ ಇವತ್ತಿನ ದಿನ ವಿನಾಕಾರಣ ಏನೋ ನೆಪ ಇಟ್ಕೊಂಡು ಜಿಲ್ಲಾ ಆಡಳಿತ ಇವತ್ತಿನ ಗೊತ್ತಿಂದ ಗೊಂಡು ಗೊಂಡ ಸಮಾಜಕ್ಕೆ ಜೇನು ಕುರ್ಬ ಕಾಡು ಕುರ್ಬಾ ಇಂಥ ಸಮಾಜಕ್ಕೆ ಇವತ್ತು ತುಳಿಯುವಂಥ ಷಡ್ಯಂತ್ರ ನೇರವಾಗಿ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು ಮಾಡ್ತಾರೆ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಆರೋಗಿಸ್ತಿದ್ದೇನೆ ನಾನು ಗೋಪಾಲ ಎಂಪಿ ಆದಿವಾಸಿ ಅಲೆಮಾರಿ ಬುಡಕಟ್ ಹೋರಾಟಗಾರರು ಕಲಬುರಗಿ ಜಿಲ್ಲಾಧ್ಯಕ್ಷರು